ಹದಿನಾಲ್ಕು ವರ್ಷ ಪ್ರೀತಿ, ಮೂವತ್ತೈದು ದಿನ ಸಂಸಾರ, ಜವರಾಯನ ಕೆಟ್ಟ ಕಣ್ಣು, ಅಮರ ಪ್ರೇಮಿಗಳು ದೂರ ದೂರ. ಮದುವೆಗೆ ಕುಟುಂಬ ಅಡ್ಡಿಯಾಗಲಿಲ್ಲ, ಸುಖ ಸಂಸಾರಕ್ಕೆ ಅಡ್ಡಿಯಾಗಿದ್ದು ಯಮರಾಜ. ಜಗತ್ತಿನಲ್ಲಿ ಕಿತ್ತಾಡಿ ದೂರಾಗುವ ಜೋಡಿಗೆ ಇವರೇ ಮಾದರಿ ನೋಡಿ. ಹಾಯ್, ಹೆಲೋ, ನಮಸ್ಕಾರ. ಇಷ್ಟು ದಿನ ನೀವು ನನ್ನ ಚಾನೆಲ್ನಲ್ಲಿ ನ್ಯೂಸ್, ಧಾರಾವಾಹಿ, ಸಿನಿಮಾ ಸೇರಿ ಇನ್ನಿತರ ಸುದ್ದಿಗಳನ್ನ ವೀಕ್ಷಣೆ ಮಾಡುತ್ತಿದ್ರಿ. ಇವತ್ತು ಒಂದು ಸ್ಪೆಷಲ್ ಲವ್ ಸ್ಟೋರಿ ಬಗ್ಗೆ ಹೇಳ್ತೀನಿ ಕೇಳಿ. ಇವರಿಬ್ಬರ ಪ್ರೀತಿ ಕಂಡು ಆ ದೇವರಿಗೆ ಹೊಟ್ಟೆ ಕಿಚ್ಚು ಬಂದಿತ್ತು. ಎಸ್, ನಾನ್ ಹೇಳ್ತಾ ಇರೋದು ಸೋಷಿಯಲ್ ಮೀಡಿಯಾದಲ್ಲಿ, ಅದರಲ್ಲೂ ಕೂಡ ಇನ್ಸ್ಟಾಗ್ರಾಮ್ನಲ್ಲಿ ಸಿಕ್ಕಾಪಟ್ಟೆ ಎಮೋಷನ್ ಕ್ರಿಯೇಟ್ ಮಾಡಿದ್ದ ಪ್ರಶಾಂತ್ ಹಾಗೂ ಹರ್ಷಿತಾ ಜೋಡಿಯ ಬಗ್ಗೆ. After fourteen years we did it, we are one.
After fourteen years, we are one.
ಮುಸ್ಸಂಜೆ ವೇಳೇಲಿ ಮಂಜಿನ ಮಳೆಯಲ್ಲಿ,
ಮುಸ್ಸಂಜೆ
ವೇಳೆಯಲ್ಲಿ ಮಂಜಿನ ಮಳೆಯಲ್ಲಿ ನನ್ನವಳು ನೆನೆಯೋದನ್ನ ಕಂಡು ನಾನು ಕರಗಿದೆ.
So beautiful, so elegant, just looking like wow.
So beautiful, so elegant, just
ಈ ಜೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆಯಲ್ವಾ? ಎಲ್ಲ ಜೋಡಿಗೂ ಮಾದರಿ ಆಗ್ಬೇಕು ಅಂತ ಕನಸು ಕಂಡಿದ್ದ ಜೋಡಿಯ ಮೇಲೆ ವಿಧಿ ಆಟ ಆಡಿದೆ. ಆಕ್ಸಿಡೆಂಟ್ ರೂಪದಲ್ಲಿ ಬಂದ ಜವರಾಯ ಶುಕ್ರವಾರ ಚೆಲುವೆ ಹರ್ಷಿತಾರನ್ನ ಸ್ವರ್ಗಕ್ಕೆ ಹೊತ್ತೊಯ್ದಿದ್ದ. ತನ್ನ ಮಡದಿಯ ನೆನಪಿಗೆ ಪ್ರಶಾಂತ್ ಅವರು ದೊಡ್ಡ ಗುಡಿಯನ್ನೇ ಕಟ್ಟಿದ್ದಾರೆ ನೋಡಿ.
ನಿನ್ನ ಹೃದಯದ ಹೃದಯದಲ್ಲಿ.
Harshita Prashanth ಈ ಜೋಡಿ ಹದಿನಾಲ್ಕು ವರ್ಷಗಳಿಂದ ಲವ್ ಮಾಡಿ ಮದ್ವೆಯಾಗಿ ಮೂವತ್ತೈದು ದಿನ ಸಂಸಾರ ಮಾಡಿದ್ರು. ಆದ್ರೆ ಸ್ನೇಹಿತರ ಜೊತೆ ಫಾರ್ಚುನರ್ ಕಾರ್ನಲ್ಲಿ ಹೊರಟಿದ್ದ ಹರ್ಷಿತಾ ಹೋಗಿದ್ದು ನೇರವಾಗಿ ಸ್ವರ್ಗಕ್ಕೆ. ಹರ್ಷಿತಾ ಅವರ ಕಾರ್ಗೆ ಲಾರಿ ಟೈರ್ ಬ್ಲಾಸ್ಟ್ ಆಗಿ ಕಾರ್ಗೆ ಲಾರಿ ಡಿಕ್ಕಿ ಹೊಡೆದಿದ್ದು, ಆ ಕಾರ್ ಇನ್ನೊಂದು ಕಾರ್ಗೆ ಡಿಕ್ಕಿ ಹೊಡೆದಿದೆ. ಪರಿಣಾಮ ಹರ್ಷಿತಾ ಸೇರಿ ಮೂರು ಜನ ಸ್ಥಳದಲ್ಲಿ ಸಾವನ್ನಪ್ಪಿದ್ರೆ ಇನ್ನೊಬ್ಬರು ಆಸ್ಪತ್ರೆಯಲ್ಲಿ ಸಾವನ್ನಪ್ತಾರೆ, ಇನ್ನುಳಿದವರು ಬದುಕುತ್ತಾರೆ. ಅಂದಿನ ಘಟನೆಗೆ ಕೊರಗಿ ಕೊರಗಿ ಸುಸ್ತಾಗಬೇಕಿದ್ದ ಪ್ರಶಾಂತ್ ಅವರು ಅಂದು ದೃಢ ನಿರ್ಧಾರವನ್ನ ತೆಗೆದುಕೊಂಡು ಬದುಕಿ ದೇವರಿಗೂ ಹೊಟ್ಟೆ ಕಿಚ್ಚು ಆಗುವ ಹಾಗೆ ಬದುಕಿ ತೋರಿಸ್ತಿದ್ದಾರೆ. ಅಂದು ಹರ್ಷಿತಾ ಹಾಗೂ ಮೂವರು ಸಾವನ್ನಪ್ಪಿದ್ದು ನಿಜ. ಹಾಗೇನೆ ಆಸ್ಪತ್ರೆಯಲ್ಲಿ ಇನ್ನುಳಿದವರು ನರಳಾಡ್ತಾ ಇದ್ರು. ಅವರ ಜವಾಬ್ದಾರಿ ಕೂಡ ಪ್ರಶಾಂತ್ ಅವರ ಹೆಗಲ ಮೇಲಿತ್ತು. ಹೋದವರು ಹೋದ್ರು, ಇನ್ನುಳಿದವರನ್ನಾದ್ರೂ ಬದುಕಿಸೋಣ ಅಂತ ಪ್ರಶಾಂತ್ ಅವರು ಹರಸಾಹಸ ಪಟ್ಟಿದ್ರು. ಇಂದಿಗೂ ಪ್ರಶಾಂತ್ ಹೇಳುವ ಮಾತು ಒಂದೇ, ಆ ದೇವರಿಗೂ ಕನ್ಫ್ಯೂಸ್ ಆಗ್ಬೇಕು, ಈ ಜೋಡಿಯನ್ನ ದೂರ ಮಾಡಿ ತಪ್ಪು ಮಾಡ್ದೆ ಅನ್ನಿಸ್ಬೇಕು, ಹಾಗೆ ಬದುಕಿ ತೋರಿಸ್ತೇನೆ ಅಂತ ಹೇಳ್ತಾರೆ. ಈಗಿನ ಕಾಲದಲ್ಲಿ ಜೋಡಿಗಳು ಚಿಕ್ಕ ಚಿಕ್ಕ ವಿಚಾರಕ್ಕೆ ದೂರ ಆಗ್ತಾರೆ, ಡಿವೋರ್ಸ್ ಕೊಡ್ತಾರೆ. ಅಂತವರಿಗೆ ನಾವು ಮಾದರಿ ಆಗ್ಬೇಕು ಅಂತ ಹೇಳ್ತಾರೆ. ನನಗೆ ನನ್ನ ಹೆಂಡತಿ ಮೋಸ ಮಾಡ್ಲಿಲ್ಲ, ಆ ದೇವ್ರೇ ಮೋಸ ಮಾಡ್ದ ಅಂತ ನೋವಿನಿಂದಲೇ ಹೇಳ್ತಾರೆ. ಇವರ ಲವ್ ಸ್ಟೋರಿ ಶುರುವಾಗಿದ್ದು ಹೇಗೆ? ಇವರ ಲವ್ ಸ್ಟೋರಿ ಶುರುವಾಗಿದ್ದ ಬಗ್ಗೆ ಒಂದು ಕತೆ ಹೇಳ್ತೀವಿ ಕೇಳಿ. ಪ್ರಶಾಂತ್ ಅವರು ಹತ್ತನೇ ತರಗತಿ ಇದ್ದಾಗ ಹರ್ಷಿತಾ ಅವರು ಎಂಟನೇ ತರಗತಿ ಇದ್ರು. ಪ್ರಶಾಂತ್ ಅವರ ಕ್ಲಾಸ್ಮೇಟ್ ಫ್ರೆಂಡ್ ಅವರು ಹರ್ಷಿತಾ. ಪ್ರಶಾಂತ್ ಅವರು ಅವರ ಕ್ಲಾಸ್ಮೇಟ್ ಊರಿಗೆ ಹೋದಾಗ ಹರ್ಷಿತಾ ಮೇಲೆ ಪ್ರೀತಿ, ಅದ್ರಲ್ಲೂ ಇವಳನ್ನೇ ಮದ್ವೆ ಆಗ್ಬೇಕು ಅಂತ ಡಿಸೈಡ್ ಮಾಡ್ತಾರಂತೆ. ಆಗ ಇವರ ಬಳಿ ಇದ್ದಿದ್ದು ಕೀಪ್ಯಾಡ್ ಫೋನ್. ಹೀಗಾಗಿ ಅದ್ರಲ್ಲೇ ತಮಗೆ ಸಮಯ ಸಿಕ್ಕಾಗೆಲ್ಲ ಫೋನ್ನಲ್ಲಿ ಮಾತನಾಡ್ತಾ ಇದ್ರು. ಆಗಾಗ ಕಿತ್ತಾಡುತ್ತಾ ಮೂರ್ನಾಲ್ಕು ತಿಂಗಳು ಮಾತು ಬಿಟ್ಟು ಪುನಃ ಒಂದಾಗ್ತಿದ್ರಂತೆ. ಆ ನಂತರ ಅಂದ್ರೆ ಇಪ್ಪತ್ತೈದು ವರ್ಷದ ನಂತರ ಇಬ್ಬರಲ್ಲೂ ಕೂಡ ಅಂಡರ್ಸ್ಟ್ಯಾಂಡಿಂಗ್ ಹಾಗೇನೆ ಪ್ರೀತಿಯ ಬೆಲೆ ಎಲ್ಲ ಕೂಡ ಹೆಚ್ಚಾಗುತ್ತಂತೆ. ಹೀಗಿದ್ದಾಗ್ಲೇ ಹರ್ಷಿತಾ ಕಸಿನ್ ಒಬ್ರು ಪ್ರಶಾಂತ್ ಅವರ ಬಳಿ ಮಾತನಾಡಿ ಹರ್ಷಿತಾ ಮನೆಯಲ್ಲಿ ಇವರಿಬ್ಬರ ಪ್ರೀತಿಗೆ ಒಪ್ಪಿಗೆ ನೀಡಿಸುತ್ತಾರಂತೆ. ಇವರ ಮದುವೆಗೆ ಕುಟುಂಬದ ಒಬ್ಬರೇ ಒಬ್ಬರು ಸದಸ್ಯರು ಕೂಡ ಅಡ್ಡಿಯಾಗಲೇ ಇಲ್ಲ. ಆದ್ರೆ ಇವರ ಸಂತೋಷಕ್ಕೆ, ಇವರ ಸುಖ ಸಂಸಾರಕ್ಕೆ ಅಡ್ಡಿಯಾಗಿದ್ದು ಯಮರಾಯ ಅನ್ನುವ ದುರಂತ. ಇವರು ಮದ್ವೆಯಾದಾಗ ಒಂದು ಸಿಗ್ನೇಚರ್ ಡೈಲಾಗ್ ಹೇಳಿದ್ರು.
After fourteen years.
Harshita ಅವರು ಪ್ರೀತಿಯಿಂದ ಪ್ರಶಾಂತ್ ಅವರನ್ನ ಗುಂಡಾ ಅಂತ ಕರಿತಿದ್ರೆ ಪ್ರಶಾಂತ್ ಅವರು ಹರ್ಷಿತಾರನ್ನ ಹರ್ಷಿ ಅಂತ ಕರಿತಾ ಇದ್ರಂತೆ. ಇನ್ನು ಹರ್ಷಿತಾ ಮದ್ವೆಯಾಗಿದ್ರು ತಾಯಿ ಮನೆ ಜವಾಬ್ದಾರಿ, ಆಫೀಸ್ ಕೆಲಸ, ಗಂಡನ ಮನೆಯ ಕೆಲಸ ಎಲ್ಲವನ್ನು ಕೂಡ ನಿಭಾಯಿಸ್ತಿದ್ರಂತೆ. ಹರ್ಷಿತಾ ಪ್ರಶಾಂತ್ಗೆ ಯಾವಾಗ್ಲೂ ಹೇಳ್ತಾ ಇದ್ದಿದ್ದು ಎರಡೇ ಮಾತು, ಚೆನ್ನಾಗಿ ಊಟ ಮಾಡು, ಮನೆಗೆ ಬೇಗ ಬಾ ಅಂತ. ಅಲ್ಲದೆ ಇದರ ಜೊತೆಗೆ ಇನ್ನೊಂದು ಮಾತನ್ನ ಹೇಳ್ತಾ ಇದ್ರಂತೆ, ನಿನ್ನ ಕೈಲಾದಷ್ಟು ಬೇರೆಯವರಿಗೆ ಒಳ್ಳೆಯದನ್ನ ಮಾಡು, ಹೆಣ್ಣು ಮಕ್ಕಳನ್ನ ಓದಿಸು, ಹೆಣ್ಣು ಮಕ್ಕಳಿಗೆ ಜೀವನದಲ್ಲಿ ತುಂಬಾನೇ ಕಷ್ಟ ಇರುತ್ತೆ. ಈಗ ಪ್ರಶಾಂತ್ ಅವರು ಹೆಣ್ಣು ಮಕ್ಕಳನ್ನ ಓದಿಸ್ತಾ ಇದ್ದಾರೆ, ಆದ್ರೆ ಅದನ್ನೆಲ್ಲ ನೋಡಿ ಕಣ್ತುಂಬಿಕೊಳ್ಳೋಕೆ ಹರ್ಷಿತಾ ಅವರೇ ಇಲ್ಲ. ಪ್ರಶಾಂತ್ ಅವರು ಹರ್ಷಿತಾ ಹೆಸರಲ್ಲಿ ಟ್ರಸ್ಟ್ ಓಪನ್ ಮಾಡಿದ್ದಾರೆ, ಶಾಲೆ ಕೂಡ ಓಪನ್ ಮಾಡ್ಲಿದ್ದಾರಂತೆ. ಮದ್ವೆಯಾಗಿ ದೂರಾಗುವ ಜೋಡಿಗಳ ಮಧ್ಯೆ ಪತ್ನಿಯನ್ನ ಕಳೆದುಕೊಂಡು ವರ್ಷಗಳೇ ಮದ್ವೆಯಾಗಿ ದೂರಾಗುವ ಜೋಡಿಗಳ ಮಧ್ಯೆ ಪತ್ನಿಯನ್ನ ಕಳೆದುಕೊಂಡಿದ್ರು. ಇನ್ನೂ ಆಕೆಯ ನೆನಪಲ್ಲೇ ಒಳ್ಳೆಯ ಸೇವೆಗಳನ್ನ ಮಾಡುತ್ತಾ ಜೀವನ ಕಳೆಯುತ್ತಿರುವ ಪ್ರಶಾಂತ್ ಅವರು ಅಪರೂಪದ ಮುತ್ತು ಅಂತಾನೆ ಹೇಳ್ಬಹುದು. ಇನ್ನೊಂದು ಮದ್ವೆ ಕೂಡ ಆಗದೆ ಅವರ ನೆನಪಲ್ಲೇ ಇಂದಿಗೂ ಕೂಡ ಬದುಕ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಟೀಕೆ, ಪ್ರಶಾಂತ್ ಹೇಳಿದ್ದೇನು? ಇನ್ನು ಪ್ರಶಾಂತ್ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹರ್ಷಿತಾ ಜೊತೆಗಿನ ವಿಡಿಯೋ ಹಾಗೂ ಸ್ಮಾರಕದ ವಿಡಿಯೋಗಳನ್ನ ಶೇರ್ ಮಾಡ್ತಾ ಇದ್ರು. ಇದನ್ನ ಕಂಡ ಸಾಕಷ್ಟು ಜನ ಟೀಕೆ ಮಾಡ್ತಾ ಇದ್ರು. ಪ್ರೀತಿ ಇದ್ರೆ ಓಕೆ, ಇದನ್ನೆಲ್ಲ ಯಾಕೆ ತೋರ್ಪಡಿಸ್ಬೇಕು ಅಂತೆಲ್ಲ ಕಮೆಂಟ್ ಮಾಡ್ತಿದ್ರು. ಇದಕ್ಕೂ ಉತ್ತರವನ್ನ ನೀಡಿರ್ತಕ್ಕಂತಹ ಪ್ರಶಾಂತ್ ಅವರು, ಅದು ನನ್ನ ಪ್ರೀತಿ, ನನ್ನ ಪತ್ನಿ, ಆಕೆಯ ಮೇಲಿನ ಪ್ರೀತಿಯನ್ನ ನಾನು ಹೇಗ್ ಬೇಕಾದ್ರೂ ಸಾರ್ತೀನಿ. ನಾನು ಬೇರೆಯವರ ಅಕೌಂಟ್ನಲ್ಲಿ ವಿಡಿಯೋ ಹಾಕಿಲ್ಲ, ಯಾರಿಗೂ ಪ್ರಚೋದನೆಯನ್ನ ನೀಡ್ತಾ ಇಲ್ಲ. ನನ್ನ ಉದ್ದೇಶ ನನ್ನ ಪ್ರೀತಿ ಬೇರೆಯವರಿಗೆ ಮಾದರಿಯಾಗ್ಲಿ ಅನ್ನೋದು ಅಷ್ಟೇ. ಆ ಸೋಲ್ಮೇಟ್ನ ದೇವರು ನನಗಾಗಿ ಕಳುಹಿಸಿದ್ದ, ನಾನು ಬದುಕಿರುವ ತನಕ ನನ್ನ ದೇವತೆಯನ್ನ ಪ್ರೀತಿಸುತ್ತೇನೆ ಅಂತ ಹೇಳಿದ್ದಾರೆ. ಇನ್ನು ಪ್ರಶಾಂತ್ ಹರ್ಷಿತಾ ಅವರ ಬಗ್ಗೆ ಹೇಳಿ ಅಂತ ಹೇಳಿದ್ರೆ ಪ್ರಶಾಂತ್ ಅವರು ಹೇಳುವ ಮಾತು ಒಂದೇ, ಅವಳು ನನಗಾಗಿ ಇದ್ದಂತಹ ಸೋಲ್ಮೇಟ್, ದೇವ್ರು ನನಗಾಗಿ ಕಳಿಸಿದ್ದಂತಹ soulmate. She is a beautiful soulmate, positive soulmate. ಅವಳ ಗುಣ ತುಂಬಾ ಒಳ್ಳೆಯದಿತ್ತು, ಕಷ್ಟ ಇದ್ರೂ ಕೂಡ ನಗ್ನಗ್ತಾ ಇದ್ಲು. ಹರ್ಷಿತಾ ನನ್ನ ಪ್ರೀತಿ, ಅವಳೇ ನನ್ನ ಜೀವನ, ಕೊನೆ ಉಸಿರು ಇರೋವರೆಗೂ ಕೂಡ ನಾನು ಅವಳನ್ನ ಹೀಗೆ ಪ್ರೀತಿ ಮಾಡ್ತಾ ಇರ್ತೀನಿ ಅಂತ ಪ್ರಶಾಂತ್ ಅವರು ಹೇಳ್ಕೊಂಡಿದ್ದಾರೆ. ಇನ್ನು ಇವೆಲ್ಲ ವಿಚಾರಗಳನ್ನು ಕೂಡ ಪ್ರಶಾಂತ್ ಅವರು ಖಾಸಗಿ ಸಂದರ್ಶನದಲ್ಲಿ ಹೇಳಿದ್ದಾರೆ. ಅದನ್ನ ಆಧರಿಸಿ ನಾನು ಈ ವಿಡಿಯೋದಲ್ಲಿ ತಿಳಿಸುವ ಪ್ರಯತ್ನವನ್ನ ಮಾಡಿದ್ದೇನೆ. ಅದೇನೇ ಇರ್ಲಿ, ಇವರ ಪ್ರೀತಿಗೆ ಒಂದು ಸೆಲ್ಯೂಟ್. ದೇವರು ಇವರಿಗೆ ಇನ್ನಷ್ಟು ಧೈರ್ಯ ಕೊಡ್ಲಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ.